ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chinnu T V YouTube channel. P U C ಮತ್ತು ಡಿಪ್ಲೊಮಾ ಮಾಡಿರುವವರಿಗೆ ನಮ್ಮ ಬಿ ಎಮ್ ಟಿ ಸಿಯಲ್ಲಿ ಕಂಡಕ್ಟರ್ ಪೋಸ್ಟ್ಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಹಾಗಾದರೆ ಈ ಒಂದು ಕಂಡಕ್ಟರ್ ಪೋಸ್ಟ್ಗಳಿಗೆ ಅರ್ಜಿಯನ್ನು ಹಾಕಲು ಏನೇನೆಲ್ಲ ಕಂಡೀಷನ್ಸ್ ಇದೆ, ಅರ್ಜಿ ಹಾಕುವುದು ಹೇಗೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ಈ ಒಂದು ಪೋಸ್ಟ್ಗೆ ಅರ್ಜಿ ಹಾಕಲು ಏನೇನು ಕಂಡೀಷನ್ ಇದೆ ಎಂದರೆ, ಮೊದಲು ಎಜುಕೇಷನ್ ಅನ್ನು ನೋಡೋಣ. ಶೈಕ್ಷಣಿಕ ವಿದ್ಯಾರ್ಹತೆ ಅಂದರೆ ನಿಮ್ಮ ವಿದ್ಯಾರ್ಹತೆ ಬಂದು ಪಿ ಯು ಸಿ ಆಗಿರಬೇಕು ಅಥವಾ ಮೂರು ವರ್ಷದ ಡಿಪ್ಲೊಮೊ ಆಗಿರಬೇಕು. ಬೇರೆ ತರಹದ ಜೆ ಒ ಸಿ ಆಗಿರುವಂತಹವರು ಅರ್ಜಿಯನ್ನು ಹಾಕುವ ಹಾಗಿಲ್ಲ ಅಥವಾ ಸಿ ಬಿ ಎಸ್ ಸಿಯಲ್ಲಿ ಟ್ವೆಲ್ತ್ ಪಾಸ್ ಆಗಿರಬೇಕು. ಎರಡನೇದಾಗಿ ವಯಸ್ಸು ಬಂದು ಜನರಲ್ ಅವರಿಗೆ ಮೂವತ್ತೈದು ವರ್ಷ ವಯಸ್ಸಿನವರೆಗೆ ಅಪ್ಲೈಯನ್ನು ಮಾಡಬಹುದು. ಒ ಬಿ ಸಿಯವರು ಅಂದರೆ ಹಿಂದುಳಿದ ವರ್ಗ two A, two B, three A, three B ಅವರು ಮೂವತ್ತೆಂಟು ವರ್ಷದವರೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು S C S T category one ಅವರು ನಲವತ್ತು ವರ್ಷದವರೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ವೇತನದ ಬಗ್ಗೆ ನೋಡುವುದಾದರೆ ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರರವರೆಗೆ ಸಂಬಳ ಸಿಗುತ್ತಾ ಹೋಗುತ್ತದೆ. ಆದರೆ ಈ ಒಂದು ಪೋಸ್ಟ್ಗೆ ಸೆಲೆಕ್ಟ್ ಆದಾಗ ಮೊದಲ ಒಂದು ವರ್ಷಗಳ ಕಾಲ ಟ್ರೈನಿಂಗ್ ಕೊಡುತ್ತಾರೆ. ಈ ಸಮಯದಲ್ಲಿ ನಿಮಗೆ ಒಂಬತ್ತು ಸಾವಿರದ ನೂರು ರೂಪಾಯಿ ಮಾತ್ರ ಸಿಗುತ್ತದೆ. ಒಂದು ವರ್ಷ ಮುಗಿದ ನಂತರದಲ್ಲಿ ಪೋಸ್ಟಿಂಗ್ ಆದ ಮೇಲೆ ನಿಮಗೆ ಹದಿನೆಂಟು ಸಾವಿರದ ಆರುನೂರ ಅರವತ್ತು ರೂಪಾಯಿಯಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿವರೆಗೆ ಸಂಬಳ ಸಿಗುತ್ತದೆ. ಹಾಗಾದರೆ ಎಲ್ಲಿ ಅಪ್ಲೈ ಮಾಡಬೇಕು ಎಂದು ನೋಡುವುದಾದರೆ, ನಮ್ಮ ಕೆ ಇ ಎ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ವೆಬ್ಸೈಟ್ಗೆ ಹೋಗಿ ಅಪ್ಲೈ ಮಾಡಬಹುದು. ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡಲು ಮಾರ್ಚ್ ಹತ್ತು ಏಪ್ರಿಲ್ ಹತ್ತನೇ ತಾರೀಕಿನವರೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಪೋಸ್ಟ್ ಅಪ್ಲೈ ಮಾಡಲು ನೀವು ಅಪ್ಲಿಕೇಶನ್ ಫೀಸ್ ಅನ್ನು ಕಟ್ಟಬೇಕಾಗುತ್ತದೆ. ಅದನ್ನು ನೋಡುವುದಾದರೆ ಜನರಲ್ ಮತ್ತು ಒ ಬಿ ಸಿ ಅವರಿಗೆ ಏಳುನೂರ ಐವತ್ತು ರೂಪಾಯಿ ಮತ್ತು S C S T category one ಅವರಿಗೆ ಐನೂರು ರೂಪಾಯಿ ಫೀಸ್ ಇರುತ್ತದೆ. ನೆಕ್ಸ್ಟ್ ಬಂದು ದೇಹದಾರ್ಢ್ಯತೆ ಹೈಟ್ ನೋಡುವುದಾದರೆ ಪುರುಷರು ನೂರ ಅರವತ್ತು ಸೆಂಟಿಮೀಟರ್ ಮತ್ತು ಮಹಿಳೆಯರು ನೂರ ಐವತ್ತು ಸೆಂಟಿಮೀಟರ್ ಇರಬೇಕಾಗುತ್ತದೆ. ಇದರ ಜೊತೆಗೆ ವಾಹನ ನಿರ್ವಾಹಕ ಪರವಾನಗಿಯನ್ನು ಪಡೆದಿರಬೇಕಾಗುತ್ತದೆ, ಅಂದರೆ ಕಂಡಕ್ಟರ್ ಲೈಸೆನ್ಸನ್ನು ಪಡೆದಿರಬೇಕು. ನೆಕ್ಸ್ಟ್ ಆಯ್ಕೆಯ ವಿಧಾನವನ್ನು ನೋಡುವುದಾದರೆ, ಅಂದರೆ ಸೆಲೆಕ್ಷನ್ ಹೇಗಿರುತ್ತೆ ಎಂದರೆ ಎಕ್ಸಾಮ್ ಇರುತ್ತಾ ಅಥವಾ ಸಂದರ್ಶನ ಇರುತ್ತಾ ಎಂದು ಸೆಲೆಕ್ಷನ್ ವಿಚಾರಕ್ಕೆ ಬರುವುದಾದರೆ, ಇದರಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ಮಾರ್ಕ್ಸ್ ಅಂದರೆ ಪಿ ಯು ಸಿ ಅಥವಾ ಡಿಪ್ಲೊಮಾ ಮಾರ್ಕ್ಸ್ನ ಇಪ್ಪತ್ತೈದು ಪರ್ಸೆಂಟ್ ಮತ್ತು ಬಿ ಎಮ್ ಟಿ ಸಿಯವರು ನಡೆಸುವ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಾರ್ಕ್ಸ್ ಎರಡನ್ನೂ ಸೇರಿಸಿ ಮೆರಿಟ್ ಲಿಸ್ಟ್ ಅನ್ನು ಮಾಡುತ್ತಾರೆ. ನಂತರ ಮೆರಿಟ್ ಲಿಸ್ಟ್ನ ಒಂದು ಐದರ ಅನುಪಾತದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯುತ್ತಾರೆ. ಇದರಲ್ಲಿ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡುತ್ತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.